ಜಾತಕ ಮ್ಯಾಚ್ ಆದರೂ ಒಂದೇ, ಆಗದೇ ಇದ್ರೂ ಒಂದೇ. It is not science, we don't believe it. ನಿಮಗೆ ವಚನಕಾರರು ಗೊತ್ತಿದ್ದಾರೆ, ಅವ್ರು ಯಾರಾದರೂ ನಿಮಗೆ ಜಾತಕದ ಬಗ್ಗೆ, ಜ್ಯೋತಿಷ್ಯದ ಬಗ್ಗೆ ಹೇಳಿದಾರಾ? ಆ ಲಗ್ನ ಏನು, ಕೇತು ಏನು, ರಾಹು ಏನು, ಚಂದ್ರ ಏನು, ಏನಿವೆಲ್ಲ? ಯಾವ ಗ್ರಹ ನಮ್ಮ ಬಗ್ಗೆ ಯಾಕೆ ಯೋಚನೆ ಮಾಡುತ್ತೆ? ಅದೇ ರೀತಿ ಹರಕೆ ಕಟ್ಕೊಳ್ಳೋದು, ಇದು ಅವ್ರು ಹೇಳ್ತಾರೆ ಅಂತ ಮಾಡ್ತಿದೀವಿ, ಹೇಳ್ತಾರೆ ಅಂತ ಮಾಡಬೇಡಿ. ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣ ಹಾಕೋಬೇಡಿ. ಇವೆಲ್ಲ ಅಪ್ಪ, ತಾತ, ಮುತ್ತಾತ ಎಲ್ಲರೂ ಮಾಡಿರೋ ನೇಣುಗಂಬಗಳಿವು. ನಿನ್ಗೆ ನೀನ್ ಮಾಡ್ತಾ ಇರೋ ಕೆಲಸ ನೀನ್ ಅನ್ಕೊಂಡಿರೋದಾಗತ್ತೆ, ಹೋಗು ಹೋಗು ಅಂತ ಅವ್ರು ಹೇಳದೇ ಇದ್ರು ಐದು ಜನಕ್ಕೆ ಒಳ್ಳೇದಾಗತ್ತೆ, ನಾಲ್ಕು ಜನ ಗುಲಾಮರಾಗ್ತಾರೆ. ಯಾವ ಜ್ಯೋತಿಷಿ ಕೂಡ ನಾಳೆ ಆಗೋದನ್ನ ಹೇಳೋಕ್ ಸಾಧ್ಯ ಇದೆಯಾ? ಥ್ರೋ these things ಅವೇ, ಸುಡಿ ಈ ಜಾತಕ ಜ್ಯೋತಿಷ್ಯಗಳ ಸುಡಿ, ಇವತ್ತು ಬೇಕಿಲ್ಲ. ಸ್ನೇಹಿತರೆ, ಇವತ್ತು ಬಹಳ ಕಾಲದಿಂದ ಪ್ರಗತಿಪರ ಮನಸ್ಸುಗಳು ಮಾತನಾಡ್ತಾ ಇರೋ ಒಂದು ಸಂಗತಿಯನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಜಾತಕ ಮತ್ತು ಜ್ಯೋತಿಷ್ಯ. ಇತ್ತೀಚೆಗೆ ಒಂದು ತಿಂಗಳ ಒಳಗೆ ಇಬ್ಬರು ಹೆಣ್ಣು ಮಕ್ಕಳು ನನ್ನನ್ನು ಅವರ ಮದುವೆಗೆ ಇನ್ವೈಟ್ ಮಾಡ್ತಾರೆ, ಆಮಂತ್ರಿಸ್ತಾರೆ. ಒಂದು ಹೆಣ್ಮಗು ದಲಿತ ಹೆಣ್ಮಗು, ಇನ್ನೊಂದು ಬ್ರಾಹ್ಮಣ ಹೆಣ್ಮಗಳು. ಇಬ್ಬರೂ ಸಹ ಸಿಂಪಲ್ ಆಗಿದೆ, ಭಾಳ ಸಿಂಪಲ್ ಆಗಿರೋ ಒಂದು ಆಮಂತ್ರಣ ಪತ್ರಿಕೆ ಕೊಡ್ತಾರೆ, ಬನ್ನಿ ಮದುವೆಗೆ ಅಂತಾರೆ. ಜೊತೆಯಲ್ಲಿ ಹುಡುಗನ್ನು ಕರ್ಕೊಂಬಂದಿರ್ತಾರೆ. ಸಹಜವಾಗಿ ನನ್ನ ವಯಸ್ಸಿನವ್ರು ಏನು ಹೇಳ್ತಾರೋ ಆ ಅಡ್ವೈಸ್ ನಾನು ಎಲ್ಲ ಮಾಡ್ತೀನಿ ಅವರಿಗೆ, ಹೇಗೆ ಬದುಕಬೇಕು ಏನು ಅಂತ. ಆಮೇಲೆ ಮೊದಲಿಂದ ನೀವು ಇಷ್ಟಪಟ್ಟಿದ್ದೀರೋ ಏನು ಅಂತ ಕೇಳ್ತೀನಿ. ಒಂದು ಪ್ರಕರಣದಲ್ಲಿ ಮೊದಲಿಂದ ಗೊತ್ತಿಲ್ಲ, ತಾಯಿ ತಂದೆ ಹಿರಿಯರು ಸೇರಿ ಒಪ್ಸಿರೋ ಒಂದು ವಿವಾಹ. ಇನ್ನೊಂದು ಹುಡುಗ ಹುಡುಗಿ ಶಾಲೆಯ ದಿನಗಳಿಂದ ಪರಿಚಯ ಇದ್ದಾರೆ. ಇಬ್ಬರೂ ಸಹ ಒಂದು ಸಂಗತಿ ಹೇಳ್ತಾರೆ, ನಮ್ಮ ಜಾತಕಗಳು ಚೆನ್ನಾಗಿ ಮ್ಯಾಚ್ ಆಗಿವೆ ದೊಡ್ಡಪ್ಪ. ಇಬ್ಬರೂ ಎಜುಕೇಟೆಡ್, ಸೊಗಸಾಗಿ ಇಂಗ್ಲೀಷ್ ಮಾತನಾಡ್ತಾರೆ, ಡಿಜಿಟಲ್ ವರ್ಲ್ಡ್ ಗೊತ್ತಿದೆ. ಆದರೆ ಅವರು ಹೆಮ್ಮೆಯಿಂದ ಹೇಳ್ತಾರೆ. ನಾನು ಕೇಳ್ತೀನಿ, ಏನಪ್ಪ ಆಗಿದೆ, ಯಾವ ಜಾತಕ, ಯಾಕೆ ನೋಡ್ಸಿದ್ರಿ? ಇಲ್ಲ, ನಮಗೆ ನಂಬಿಕೆ ಇಲ್ಲ. ಆ ಹುಡುಗ ಹುಡುಗಿ ಮತ್ತು ದಲಿತ ಹುಡುಗ ಹುಡುಗಿ ಇಬ್ಬರೂ ಹೇಳೋದೇನು ಅಂದರೆ, ನಮಗೆ ನಂಬಿಕೆ ಇಲ್ಲ, ಆದರೆ ತಾಯಿ ತಂದೆ ನಂಬ್ತಾರಲ್ಲ. ತಾಯಿ ತಂದೆಗೆ ನಿಮಗೆ ನಂಬಿಕೆ ಇಲ್ಲ ಅಂದಮೇಲೆ ತಾಯಿ ತಂದೆಗೆ ನೀವು ಹೇಳೋದಲ್ವಪ್ಪ, ಅದ್ಯಾವುದೂ ಬೇಡ. ಜಾತಕ ಮ್ಯಾಚ್ ಆದರೂ ಒಂದೇ, ಆಗದೇ ಇದ್ರೂ ಒಂದೇ. It is not science, we don't believe it. ಇಲ್ಲ, ಅವ್ರು ಒಪ್ಪೋದಿಲ್ಲ. ನೀವಿದೇ ತಪ್ಪು ಮಾಡ್ತಾ ಇರೋದು. ತಾಯಿ ತಂದೆ ನಿಮ್ಮಷ್ಟು ವಿದ್ಯಾವಂತರಲ್ಲ, ನಿಮ್ಮಷ್ಟು ಬುದ್ಧಿವಂತರಲ್ಲ. ಅವರು ಯಾವ ಕಾರಣಕ್ಕೂ ಅವರು ಸಣ್ಣವರಿದ್ದಾಗ ನಿಮ್ಮ ರೀತಿ ಈ ಐಫೋನ್ಗಳು ಎಲ್ಲ ನೋಡಿರಲಿಲ್ಲ, ಡಿಜಿಟಲ್ ವರ್ಲ್ಡ್ ಗೊತ್ತಿರಲಿಲ್ಲ. ಇವತ್ತು ನೀವು ನಂಬ್ತಾ ಹೋದರೆ ನಾವೇನು ಹೇಳೋಣ? ಇದನ್ನು ಯಾರು ನೀವು Kannada ದವ್ರು ಇಬ್ರು, ಅವ್ರಿಬ್ ಅವರಿಗೆಲ್ಲ ಬಸವನ್ ಕಂಡ್ರು ತುಂಬ ಇಷ್ಟ, ಅಂಬೇಡ್ಕರ್ ಆ ದಲಿತ ಮಕ್ಕಳುಗಳಿಗಂತೂ ಹೇಳಲೇಬೇಡಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಾನು ಗಮನಿಸ್ತಿರೋ ಸಂಗತಿ ನೀವು ಗಮನಿಸಿರ್ಬೇಕು, ಇಲ್ಲದ್ರೆ ಗಮನಿಸಿ, ಮಧ್ಯೆ ದಲಿತೇತರರಲ್ಲಿ ಸ್ವಲ್ಪ ಅಸಹನೆ ಇತ್ತು ಅಂಬೇಡ್ಕರ್ ಅಂದರೆ. ಇವತ್ತು ಎಜುಕೇಟೆಡ್ ಇರಲಿ, ಅನ್ಎಜುಕೇಟೆಡ್ ಇರಲಿ, ಅಥವಾ ಹಾಫ್ ಎಜುಕೇಟೆಡ್ ಇರಲಿ, ಯಾಕೆ ಅಂತ ಗೊತ್ತಿಲ್ಲ, ಅಂಬೇಡ್ಕರ್ ಅವ್ರನ್ನ ತುಂಬ ಗೌರವದಿಂದ ಕಾಣೋದಕ್ಕೆ ಇಷ್ಟಪಡೋದಕ್ಕೆ ಶುರು ಮಾಡಿದ್ದಾರೆ. ನಮಗೋಸ್ಕರ ಕಷ್ಟಪಟ್ಟರು, ನಮಗೋಸ್ಕರ ಚಿಂತಿಸಿದ್ರು, ಬೇರೆ ಮನುಷ್ಯರಿಗೋಸ್ಕರ ಹಗಲು ರಾತ್ರಿ ಬರೆದ್ರು, ಇದನ್ನೆಲ್ಲ ಹೇಳೋಕೆ ಶುರು ಮಾಡಿದ್ದಾರೆ. It I am very happy about it. ಈ ದಲಿತ ಹೆಣ್ಣು ಮಗಳು ಮಾದಿಗ ಸಮುದಾಯಕ್ಕೆ ಸೇರಿತ್ತು. ಹತ್ತಾರು ವರ್ಷಗಳ ಹಿಂದೆ ಮಾದಿಗ ಸಮುದಾಯ ಅಂಬೇಡ್ಕರ್ ನಮ್ಮವರಲ್ಲ ಅನ್ನೋ ರೀತಿ ಮಾತನಾಡೋಕೆ ಶುರು ಮಾಡಿದ್ರು. ಜಗಜೀವನ್ ರಾಮ್ ಬಗ್ಗೆ ಹೇಳ್ತಿದ್ರು, ಯಾಕೆ ಆ ಸಮುದಾಯಕ್ಕೆ ಸೇರಿದವರು ಅಂತ. ಆದರೆ ಇವತ್ತು ಯಾವ ಸಮುದಾಯ ಆಗಿರಲಿ, ಭವಿ ಸಮುದಾಯ ಆಗಿರಲಿ, ಎಲ್ಲರೂ ಸಹ ಅವ್ರು ಯಾರೂ ರಾಜಕೀಯ ಆಸಕ್ತಿ ಇರೋರಲ್ಲ, ರಾಜಕೀಯ ಪ್ರಜ್ಞೆ ಬೆಳೆಸ್ಕೊಂಡಿಲ್ಲ, ಆದರೂ ಅಂಬೇಡ್ಕರ್ ಇಷ್ಟಪಡ್ತಾರೆ. ಮತ್ತು ಬಸವ ಲಿಂಗಾಯತೇತರರಾಗಿ ತುಂಬ ಜನ ಇಷ್ಟಪಡೋಕೆ ಶುರು ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಆ ಧರ್ಮದ ಬಗ್ಗೆ, ಧರ್ಮ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಹೆಚ್ಚು ಸಾಮಾನ್ಯರು ಗಮನ ಹರಿಸ್ತಾ ಇಲ್ಲ. ಸಾಮಾನ್ಯರು ಅಲ್ಲದೆ ಇರೋರಿಗೆ ಅನೇಕ ಅನುಮಾನಗಳಿವೆ, ಈಗ ಬೇಡ, ಆದರೆ ಇದೆ. ನಾನು ಕೇಳಿದೆ ಅವರಿಗೆ, ನಿಮಗೆ ವಚನಕಾರರು ಗೊತ್ತಿದ್ದಾರೆ, ಅವ್ರು ಯಾರಾದರೂ ನಿಮಗೆ ಜಾತಕದ ಬಗ್ಗೆ, ಜ್ಯೋತಿಷ್ಯದ ಬಗ್ಗೆ ಹೇಳಿದಾರಾ? ಅಂಬೇಡ್ಕರ್ ಅಪ್ಪಿ ತಪ್ಪಿ ಅದ್ರ ಬಗ್ಗೆ ಮಾತನಾಡಿ ಅಂತಾರ? ನೀವು ಅವರು ಮಾತನಾಡ್ತಾರೆ, ತಾಯಿ ತಂದೆಗೆ ಗೊತ್ತಿಲ್ಲ ಅಂತ ಹೇಳ್ಬಾರ್ದು, ತಾಯಿ ತಂದೆಗೆ ಅವ್ರನ್ನ ಓದಿ ಅಂತ ಹೇಳ್ಬೇಕು. ಅಂಬೇಡ್ಕರ್ ಆಗ್ಲಿ, ಬುದ್ಧ ಆಗ್ಲಿ, ದಾಸರುಗಳಾಗ್ಲಿ, ಬಸವ ಆಗ್ಲಿ ಸತ್ತಿಲ್ಲ, ಅವ್ರ ದೇಹ ಇಲ್ಲ, ಆದರೆ ಅವ್ರ ಚಿಂತನೆಗಳು ಇವತ್ತೂ ಹಸಿರಾಗಿದ್ದಾವೆ ನಮ್ಮ ನಡುವೆ, ಇವತ್ತು ಈ ಕ್ಷಣಕ್ಕೂ ಹಸಿರಾಗಿದ್ದಾವೆ. ನಮಗೆ ಅವ್ರೇನು ನನ್ನ ಪ್ರಶ್ನೆ ಮಾಡಬೇಡ ಅಂತ ಹೇಳೋದಿಲ್ಲ, ನನಗೆ ಗೊತ್ತಿಲ್ಲ ಇರೋದಂತ ತಿಳ್ಕೊಬೇಡ ಅಂತ ಹೇಳೋದಿಲ್ಲ. ಅವ್ರ ಕಾಲದಲ್ಲಿ ಯಾವ ಕಾರಣಕ್ಕೂ ಐಫೋನ್ ಇವೆಲ್ಲ ಇರಲಿಲ್ಲ, ಆದರೆ ಹಾಗಂತ ಹೇಳಿ ಅವ್ರಿಗೆ ಗೊತ್ತಿರಲಿಲ್ಲ ನಮಗೆ ಬೇಡ ಅನ್ನೋಕ್ಕಾಗಲ್ಲ. ಆದರೆ ಈ ಐಫೋನ್ ಯುಗದಲ್ಲೂ ಸಹ, ಐಫೋನ್ ಇಟ್ಕೊಂಡು ಸಹ ನೀವು ಯಾವ ರೀತಿ ಆಲೋಚನೆ ಮಾಡಬೇಕು ಅನ್ನುವ ಒಂದು ಫೌಂಡೇಶನ್, ಒಂದು ಆಧಾರ ಸ್ತಂಭ ಆಗಿದ್ದಾರೆ ಅವರು. ಅವರು ಅಡಿಪಾಯ ಹಾಕ್ಕೊಟ್ಟಿದ್ದಾರೆ ನಮ್ಮ ಆಲೋಚನೆಗೆ ಅಡಿಪಾಯ. ನೀವು ಯಾವ ಕಾರಣಕ್ಕೂ ನಂಬಬೇಡಿ. ನಾನು ಹಗಲು ರಾತ್ರಿ ಇದನ್ನ ಆಳವಾಗಿ ಅಧ್ಯಯನ ಮಾಡಿರೋನು. ಸುಳ್ಳು ಇದು, ಎಲ್ಲಷ್ಟೂ ಸತ್ಯ ಇಲ್ಲ, ಅಣುವಿನಷ್ಟು ಸತ್ಯ ಇಲ್ಲ. ನೋಡಿ, ಜಾತಕ ಹೇಳ್ತಾರೆ, ಆ ಲಗ್ನ ಏನು, ಕೇತು ಏನು, ರಾಹು ಏನು, ಚಂದ್ರ ಏನು, ಏನಿವೆಲ್ಲ? ಯಾವ ಗ್ರಹ ನಮ್ಮ ಬಗ್ಗೆ ಯಾಕೆ ಯೋಚನೆ ಮಾಡುತ್ತೆ? ಆ ಬೇಡ, ನೀವು ನಾನು ನಿಮ್ಮನ್ನು ಕೇಳ್ತೀನಿ, ಜಾತಕ ನಂಬರು, ಜ್ಯೋತಿಷ್ಯ ನಂಬರು, ಯಾವತ್ತಾದ್ರೂ ಈ ಇರುವೆಗಳ ಬಗ್ಗೆ ಯೋಚನೆ ಮಾಡಿದ್ದೀರಾ? ಆ ಸೊಳ್ಳೆ ಹೀಗೆ ಬರುತ್ತೆ, ಯಾರನ್ನ ಕಚ್ಬೋದು, ಏನು ಹೇಗೆ ಓಡಾಡ್ಬೋದು ಅಂತ ಯೋಚನೆ ಮಾಡ್ತೀವ ನಾವು? ಆಗ ಆ ಗ್ರಹಗಳಿಗೆ ನಾವೆಲ್ಲ ಸೊಳ್ಳೆಗಳಿದ್ದಾಗೆ ದೇವತಾ ಸಮೂಹ ಇದೆ ಅಂತ ಅಂದ್ಕೊಳ್ಳೋಣ. ಇದೆ, ನಮ್ಮನ್ನ ಮೀರಿದ ಸಮೂಹಗಳು ಖಂಡಿತವಾಗಿಯೂ ತುಂಬ ಇದ್ದಾವೆ ಅಂತ ನಾನು ಖಚಿತವಾಗಿ ಅಂದ್ಕೊಂಡಿದ್ದೀನಿ, ತಿಳ್ಕೊಂಡಿದ್ದೀನಿ ಮತ್ತು ನಂಬಿಕೆಯನ್ನು ಮೀರಿ ಗ್ರಹಿಸಿದ್ದೀನಿ. ಆದರೆ ಆ ಯಾರೂ ಕೂಡ ನಮ್ಮ ಬದುಕಿನ ಜೊತೆ ಬದುಕಿನ ಮೇಲೆ ಪರಿಣಾಮ ಬೀರೋ ಸಾಧ್ಯತೆಗಳೇ ಇಲ್ಲ.
ಹೇಗೆ ಈಗ ನಾವೆಲ್ಲ ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದಾಗ ನಮ್ಮ ಬದುಕಿನ ಮೂಲಕ ಬೇರೆ ಪ್ರಾಣಿಗಳಿಗೂ ಅನ್ವಯ ಆಗಬಹುದು, ಅದ್ರ ಮೇಲೆ ಪರಿಣಾಮ, ಅವುಗಳ ಮೇಲೆ ಪರಿಣಾಮ ಬೀರಬಹುದು. ನಾವು ಮನೆಗಳನ್ನ ಕಟ್ಟ ಕಟ್ಟ ಗುಬ್ಬಚ್ಚಿ ಎಷ್ಟು ಕಮ್ಮಿ ಆದವು ಬೀರಬಹುದು. ಆದರೆ ಅದನ್ನು ಇಟ್ಕೊಂಡು ನಾನು ಏನೂ ಮಾಡ್ತಿಲ್ಲ, ನಾನು ಮಾಡ್ತಾ ಇರೋ ಕೆಲಸ ಗುಬ್ಬಚ್ಚಿ ಮೇಲೆ ಏನಾಗುತ್ತೆ ಅಂತ ಮಾಡ್ತಿಲ್ಲ. ಅದೇ ರೀತಿ ರಾಹು ಇಲ್ಲಿ ಬಂದಿದ್ದಾನೆ, ಕೇತು ಇಲ್ಲಿ ಬಂದಿದ್ದಾನೆ, ಲಗ್ನ ಹೀಗಿದೆ, ದಿನ ಏನಿದು, ವಾರ ಹೀಗಿದೆ, ವರ್ಷ ಬೇಡಿ, ಅದರಿಂದ ಹೊರಗಡೆ ಬನ್ನಿ. ಯಂಗ್ಸ್ಟರ್ಗಳು ನೀವು ಅಷ್ಟು ಬುದ್ಧಿವಂತರಾಗ್ತಿದ್ದೀರಿ, ನಮ್ಗೆ ಹೇಳ್ಕೊಡೋಷ್ಟು ಬೆಳೆಸ್ಕೊಳ್ತಾ ಇದ್ದೀರಿ, ತಾಂತ್ರಿಕ ಜ್ಞಾನ ಇದೆ ನಿಮಗೆ, ನಿಮ್ಮ ಇದರಲ್ಲಿ ವೈಜ್ಞಾನಿಕ ಆಲೋಚನೆಗಳಿದಾವೆ, ಯಾಕೆ ಇದರಲ್ಲಿ ಹಂಗೆ ಸುತ್ತು ಇದು ಮಾಡಿದ್ದೀರಿ? ಅದೇ ರೀತಿ ಹರಕೆ ಕಟ್ಕೊಳ್ಳೋದು, ಇದು ಅವ್ರು ಹೇಳ್ತಾರೆ ಅಂತ ಮಾಡ್ತಿದ್ದೀವಿ, ಹೇಳ್ತಾರೆ ಅಂತ ಮಾಡಬೇಡಿ. ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣ ಹಾಕೋಬೇಡಿ. ನೇಣ ಹಾಕೊಂಡ್ರೆ ಅಪ್ಪ ಹಾಕಿದ ಮರ ಅಂತ ಹೇಳಿ ಜೀವ ನಿಧಾನವಾಗಿ ಏನು ಹೋಗಲ್ಲ, ಅಥವಾ ನಿಮಗೆ ಖುಷಿ ಕೊಟ್ಕೊಂಡು ಹೋಗಲ್ಲ. ಅಪ್ಪ ಹಾಕಿದ ಆಲದ ಮರ ಆದರೂ ಅಷ್ಟೇ, ಬೇರೆಯವ್ರು ಹಾಕಿದ್ರು ಅಷ್ಟೇ, ನೀವು ನೇಣ ಹಾಕೊಂಡಾಗ ಎಲ್ಲಿ ಹಾಕೊಂಡ್ರು ಒಂದೇ. ಅಪ್ಪ ಹಾಕೊಂಡಿದ್ದಾನೆ ಅಂತ ಮಾಡಕ್ ಹೋಗ್ಬೇಡಿ. ಇವೆಲ್ಲ ಅಪ್ಪ, ತಾತ, ಮುತ್ತಾತ ಎಲ್ಲರೂ ಮಾಡಿರೋ ನೇಣುಗಂಬಗಳಿವು. ಯಾವುದು? ಈ ಶಾಸ್ತ್ರಗಳು, ಈ ಜ್ಯೋತಿಷ್ಯಗಳು ಮತ್ತು ಈ ಜಾತಕಗಳು. ಆ ಕಾಲದಲ್ಲೇ ಇದನ್ನ ವಿರೋಧಿಸಿದ್ರು, ಬುದ್ಧನ ಕಾಲದಲ್ಲೇ ವಿರೋಧ ಮಾಡಿದ್ರು, ಇದರ ಅಗತ್ಯ ಇಲ್ಲ ಅಂತ ಹೇಳಿದ್ರು, ಸುಳ್ಳು ಅಂತ ಹೇಳಿದ್ರು. ಸುಳ್ಳು ಇದು. ಜ್ಯೋತಿಷ್ಯ ಹತ್ತು ಜನ ಕೇಳ್ತಾರೆ, ನಿನ್ಗೆ ನೀನು ಮಾಡ್ತಾ ಇರೋ ಕೆಲಸ ನೀನು ಅನ್ಕೊಂಡಿರೋದಾಗತ್ತೆ, ಹೋಗು ಹೋಗು ಅಂತ. ಅವ್ರು ಹೇಳದೇ ಇದ್ರು ಐದು ಜನಕ್ಕೆ ಒಳ್ಳೇದಾಗತ್ತೆ, ಅಥವಾ ನಾಲ್ಕು ಜನಕ್ಕೆ ಒಳ್ಳೇದಾಗತ್ತೆ, ನಾಲ್ಕು ಜನ ಗುಲಾಮರಾಗ್ತಾರೆ. ಇಷ್ಟೇ ಸರಳ ಇದು. ಆದರೆ ನನ್ನಷ್ಟು ಸರಳವಾಗಿ ಅವ್ರು ಹೇಳೋದಿಲ್ಲ. ಅವ್ರು ಏನು ಮಾಡ್ತಾರೆ, ಗುಣಾಕಾರ ಆಗ್ತಾರೆ, ಭಾಗಾಕಾರ ಆಗ್ತಾರೆ, ನಿಮ್ಗೆ ಅರ್ಥ ಆಗದೆ ಇರೋ ಆವರಣಗಳನ್ನ ಬರೀತಾರೆ, ಚೌಕಗಳನ್ನ ಇದು ಮಾಡ್ತಾರೆ, ಆ ಚೌಕದ ಮಧ್ಯೆ ಹೆಸರಿಡ್ತಾರೆ. ಸುಳ್ಳು ಇವು. ಯಾವ ಜ್ಯೋತಿಷಿನೂ ಕೂಡ ನೂರು ವರ್ಷ ಬದುಕಿದಾನ? ಹ್ಮ್ ಯಾವ ಜ್ಯೋತಿಷಿ ಕೂಡ ನಾಳೆ ಆಗೋದನ್ನ ಹೇಳೋಕ್ ಸಾಧ್ಯ ಇದೆಯಾ? ಬೇರೆ ಬಿಟ್ಬಿಡಿ, ನಾಳೆ ಏನಾಗುತ್ತೆ, ಫುಟ್ಬಾಲ್ ಮ್ಯಾಚಲ್ಲಿ ಯಾರು ಗೆಲ್ತಾರೆ ಕೇಳಿ, ಆ ಇದರಲ್ಲಿ ಯಾರು ಗೆಲ್ತಾರೆ ಕೇಳಿ. ಜ್ಯೋತಿಷ್ಯ ಅಂದಾಗ ನೀನು ಮುಂದಿನ ದಿನ ಹೇಳ್ತೀನಿ, ಇವತ್ತಿನ ಅವಲಂಬಿಸಿ ಅಂದಾಗ ಯಾಕೆ ಹೇಳೋಕ್ಕಾಗಲ್ಲ? ನನಗೆ ಹೇಳಿ ನೀನು ಇದು ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಇಂಥದ್ದಂತ ತೋರಿಸಿ ಅಂದರೆ ಹೇಳೋಕ್ಕಾಗಲ್ಲ. ನೀನು ಏನು ಮಾಡ್ತೀವ ಮಾಡು, ಒಳ್ಳೇದಾಗತ್ತೆ. ಒಳ್ಳೇದಾದ ತಕ್ಷಣ ನಾನು ಗುಲಾಮ್ ಆಗ್ತೀನಿ. ನೀವು ಗುಲಾಮರಾಗ್ತಿದ್ದೀರಿ. ಥ್ರೋ these things ಅವೇ, ಸುಡಿ ಈ ಜಾತಕ ಜ್ಯೋತಿಷ್ಯಗಳ ಸುಡಿ, ಇವತ್ತು ಬೇಕಿಲ್ಲ. ಎಲ್ಲ ಜ್ಯೋತಿ ಬಹಳಷ್ಟು ಎಷ್ಟು ಪ್ರಖ್ಯಾತ ಜ್ಯೋತಿಷಿಗಳಿದಾರೋ ಅವ್ರ ಜೊತೆಲೆಲ್ಲ ನಾನು ಮಾತನಾಡಿದ್ದೀನಿ. ಏ ನಿಮ್ದು ಬೇರೆ ಸಾರ್, ಕಡೆಗೆ ಏನು ಹೇಳ್ತಾರೆ, ನೀವು ಸಂಸ್ಕಾರ ಇದೆ, ನಿಮ್ಮ ಕರ್ಮ, ನೀವು ಬುದ್ಧಿ ಬೆಳೆಸ್ಕೊಂಡಿದ್ದೀರಿ. ಯಾವ ಕರ್ಮ? ನನ್ಗೆ ಎಷ್ಟು ಜನ ಜ್ಯೋತಿಷಿಗಳು, ಜನಾರ್ದನ್ ರೆಡ್ಡಿಯಿಂದ ಹಿಡಿದು, ಕುಮಾರಸ್ವಾಮಿಯಿಂದ ಹಿಡಿದು, ಶಿವಕುಮಾರಿಂದ ಹಿಡಿದು, ನೀವೆಲ್ಲ ಹಿಂದಿನ ಜನ್ಮದಲ್ಲಿ ಮಹಾರಾಜರಾಗಿದ್ದೀರಿ ಅಂತ ಹೇಳಿದಾರೆ ಗೊತ್ತಾ? ನನಗೆ ಗೊತ್ತದು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನನಗೂ ಹೇಳಿದ್ದಾರೆ. ನೀವು ಕೂತ್ಕೊಳ್ಳೋ ಇದರಲ್ಲಿ ಭಂಗಿಲೇ ಗೊತ್ತಾಗುತ್ತೆ, ಹೋದ ಜನ್ಮಗಳಲ್ಲಿ ನೀವು ಬಹಳಷ್ಟು ಸಾರಿ ಮಹಾರಾಜರಾಗಿದ್ದೀರಿ.
ನಾನು ಅದಕ್ಕೇನು ಹೇಳಿದ್ದೀನಿ ಗೊತ್ತಾ? ಯಾವ ಕಾರಣಕ್ಕೂ ಮಹಾರಾಜ ಆಗಿರ್ಲಿಲ್ಲಪ್ಪ. ಮಹಾರಾಜ ಆಗಿದ್ದಿದ್ರೆ ಇವ್ರ ಥರ ರಾಜಕಾರಣಿ ಆಗಿ ಸೋಂಬೇರಿ ಆಗ್ತಿದ್ದೆ, ಹಾ ಮತ್ತೆ ಎಲ್ಲದಕ್ಕೂ ಸೋಮಾರಿ ಆಗ್ತಿದ್ದೆ, ಏನು ತಿಳ್ಕೊಳ್ಳೋಕ್ಕೂ ಇಷ್ಟಪಡ್ತಾ ಇರಲಿಲ್ಲ, ಮತ್ತು ನನ್ನ ಬದುಕಿನ ಮೇಲೆ ನನ್ಗೆ ಇಡ್ತಾ ಇರಲಿಲ್ಲ, ಸುಳ್ಳು ಸುಳ್ಳೇ ಕೈ ಮುಗಿತಿದ್ದೆ. ನನಗೆ ಒಳ್ಳೇದು ಮಾಡಿ, ಇದು ಮಾಡಿ, ನನಗೆ ಹಾರೈಸಿ, ನನಗೆ ಓಟ್ ಹಾಕಿ. ನೋ, ನಾನು ಯೋಧ ಆಗಿದ್ದು, ಆರ್ಡಿನರಿ ಸೋಲ್ಜರ್ ಆಗಿದ್ದೆ. ಅದರಿಂದ ಅವ್ರು ಇದು ಮಾಡೋಕೆ ಕೇಳೋದಿಲ್ಲ. ಇರೋದೇ ಆದರೆ ನಾನು ಖಂಡಿತ ಸೋಲ್ಜರ್ ಆಗಿದ್ದೆ, ಈಗಲೂ ಸೋಲ್ಜರೇ ನಾನು. ನಾನು ಯೋಧ, ಯುದ್ಧ ಮಾಡ್ತೀನಿ. ಅಥವಾ ಇನ್ನೂ ಕೆಲವು ಇದರಲ್ಲಿ ನಾನು ನಾನು ಏನೇನು ಹವ್ಯಾಸ ಬೆಳೆಸ್ಕೊಂಡಿದ್ದೀನಿ ಮುಂದೆ ನಿಮ್ಗೆ ಹೇಳ್ತೀನಿ, ಮುಂದೆ ನಿಮ್ಗೆ ಹೇಳ್ತೀನಿ. ಬಹುಶಃ ಪೌರ ಕಾರ್ಮಿಕ, ಇವತ್ತು ಪೌರ ಕಾರ್ಮಿಕ, ಹಿಂದೆ ಜಾಡಮಾಲಿ ಅಂತಿದ್ರು, ಜಾಡಿಟ್ಕೊಂಡು ಮಾಡೋನು, ಕಸ ಗುಡ್ಸೋನು ಅಂತ. ಜಾಡಮಾಲಿ ಆಗಿರೋ ಚಾನ್ಸಸ್ ಇದೆ. ಯಾಕೆಂದ್ರೆ ನನಗೆ ಈಗೋ ಅನ್ನೋದು ಅವತ್ತಿರ್ಲಿ ಇವತ್ತಿಗೂ ಇಷ್ಟ ಇಲ್ಲ. ನಾ ಇವತ್ತಿಗೂ ಇದಾಗೋದು, ದಾರಿಲಿ ಹೋಗ್ಬೇಕಾದ್ ನೋಡೋದು, ಬೆಳಿಗ್ಗೆ ಹೊತ್ತು ಕಾಣೋದೇ ಇಲ್ಲ ಅವರು. ಸಂಜೆ ರಾತ್ರಿ ಕಾಣಿಸಿದಾಗ ಅವರು ನಾನು ನೋಡ್ತೀನಿ. ಯಾಕೆಂದ್ರೆ ಅವರಿಗೆ ಈಗೋ ಅನ್ನೋದೇ ಇಲ್ಲ, ಅಹಂ ಅನ್ನೋದಿಲ್ಲ. ನನ್ಗೆ ಯಾರು ಕೈ ಮುಗಿಲಿ ಅಂತ ಹೇಳಲ್ಲ, ವಿಶ್ ಮಾಡ್ತಾರೆ ಅಂತ ಹೇಳಲ್ಲ. ಅವ್ರು ಯಾರೋ ಮಾತಾಡ್ಸ್ರೆ ಅವ್ರು ಕೈ ಮುಗಿತಾರೆ. ಅದು ನಿಜವಾದ ಶರಣ ಅನ್ನೋದು ಆರ್ಗ್ಯಾನಿಕ್ ಆಗಿ ಬಂದ್ಬಿಟ್ಟಿದೆ, ಜೈವಿಕವಾಗಿ ಅವ್ರಿಗೆ ಬಂದ್ಬಿಟ್ಟಿದೆ. ಹಾಗಾಗಿ ನಾನು ಎಂದಿಗೂ ರಾಜ ಮಹಾರಾಜ ಇವು ಇಲ್ಲ. ಎಲ್ಲೋ ಒಂದ್ ಕಡೆ ನೀನು ಜ್ಞಾನಿ ಆಗಿದ್ದೆ, ನಿನಗೆ ಹವ್ಯಾಸ ಇತ್ತು, ತಿಳ್ಕೊಳ್ಳೋ ಹವ್ಯಾಸ ಇತ್ತು ಅಂತ ಹೇಳಿದ್ರೆ ನಾನು ಹೆಚ್ಚು ವಾದ ಮಾಡಲ್ಲ, ಇರೋ ಸಾಧ್ಯತೆಗಳಿದೆ ಅಂತೀನಿ. ಅದು ಬಿಟ್ಟು ಇವ್ಯಾವನ್ನು ಒಪ್ಪಲ್ಲ. ನಿಮಗೆಲ್ಲ ನಾನು ಹೇಳ್ತೀನಿ, ನನ್ನ ಮಕ್ಕಳಿಗಿಂತಲೂ ಚಿಕ್ಕ ವಯಸ್ಸು ನೀವು, ಯಾವ ಕಾರಣಕ್ಕೂ ನಂಬಬೇಡಿ. ಇವ್ಯಾವ ಕಾರಣಕ್ಕೂ ಇದು ಶಾಸ್ತ್ರ ಅಲ್ಲ, ಜ್ಞಾನ ಅಲ್ಲ, ತಿಳುವಳಿಕೆ ಅಲ್ಲ, ಸುಳ್ಳು. ಜ್ಯೋತಿಷ್ಯ ಜಾತಕ ನೂರಕ್ಕೆ ನೂರರಷ್ಟು ಸುಳ್ಳು. ಅವನ ಹರಿದೆಸರಿ ಬೆಂಕಿಲಾಕಿ ಸುಡಿ, ಅದನ್ನ ಸುಡಿ. ಈ ಜ್ಯೋತಿಷ್ಯ ಈ ಶಾಸ್ತ್ರಗಳನ್ನ ನಿಮ್ಮ ಮನಸ್ಸಿನಲ್ಲಿ ಸುಡಿ. ಹೊರಗಡೆ ಬೆಂಕಿ ಹಾಕಿ ಇದು ಮಾಡಿ ಅಂತ ಹೇಳಲ್ಲ, ನಿಮ್ಮ ಒಳಗಡೆ ಅದನ್ನ ಸುಡಿ. ನಾನು ಇದನ್ನ ಕೇವಲ ಅವ್ರನ್ನ ಖಂಡಿಸಬೇಕು, ಅವ್ರನ್ನ ಕೆಳಕ್ಕೆ ತಳ್ಳಬೇಕು ಅನ್ನೋ ಕಾರಣಕ್ಕೆ ಹೇಳ್ತಿಲ್ಲ. ಹಗಲು ರಾತ್ರಿ ಅಧ್ಯಯನ ಮಾಡಿದ್ದೀನಿ ನಾನು. ಆಮೇಲೆ ಇದು ಕೇವಲ ನಮ್ಮಲ್ಲಿದೆ, ಆ ಪುರೋಹಿತಶಾಹಿಯಿಂದ ಬಂತು, ಬ್ರಾಹ್ಮಣರಿಂದ ಬಂತು, ಬ್ರಾಹ್ಮಣ್ಯ ಅಂತ ಅಂದ್ಕೋಬೇಡಿ. ಕ್ರಿಶ್ಚಿಯನ್ಸಲ್ಲೂ ಇಷ್ಟೇ ಇದೆ, ಮುಸ್ಲಿಮ್ಸಲ್ಲೂ ಇಷ್ಟೇ ಇದೆ, ಬುದ್ಧಿಸ್ಟಲ್ಲೂ ಇದೆ. ಬುದ್ಧಿಸಮ್ ಅವ್ರು ಬೇಡ ಅಂತ ಹೇಳಿದ್ರು ಇದೆ, ಲಿಂಗಾಯತರಲ್ಲಿದೆ. ಲಿಂಗಾಯತರಲ್ಲಿ ಜಾತಕ ನೋಡೋ ಪ್ರವೃತ್ತಿ ಇದೆ, ಸತ್ಯನಾರಾಯಣ ಪೂಜೆ ಮಾಡೋ ಪ್ರವೃತ್ತಿ ಇದೆ. ದಲಿತರಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸ್ತಿದ್ದಾರೆ. ಮನಸ್ಸಿಗೆ ಶಾಂತಿ ಕೊಡುತ್ತೆ, ನಮ್ಮ ನಂಬಿಕೆ ಅಂತ ಹೇಳಬೇಡಿ. ಅದು ನಂಬಿಕೆ ಅಲ್ಲ, ಅದು ಕುರುಡು ನಂಬಿಕೆ. ನಂಬಿಕೆ ಬೇರೆ. ಆ ನಂಬಿಕೆಯ ತಳಹದಿ ಬೇರೆ ಸಂವೇದನೆಗಳಿಂದ ಕೂಡಿದ್ರೆ ನಾವು ಖಂಡಿತ ಅದನ್ನ ಬೇಡ ಅನ್ನೋದಿಲ್ಲ. ನನ್ನ ಮಗು ಕಂಡ್ರೆ ನನಗಿಷ್ಟ, ನಮ್ಮ ಮೊಮ್ಮಗು ಆಗಲಿ, ನನ್ನ ಹತ್ರ ಬೆಳೆಯೋ ಮಕ್ಕಳಾಗ್ಲಿ, ಇವೆಲ್ಲ ಇಷ್ಟ. ಅದೇನು ಅದ್ರ ಇಷ್ಟಪಡೋದ್ರಿಂದ ಏನು ಒಳ್ಳೆಯದು ಅಂದರೆ ಇಲ್ಲಿ ನನಗೆ ಸಂತೋಷ. ಆ ಸಂತೋಷ ಅನ್ನೋದು ಕೂಡ ನನ್ನ ನಂಬಿಕೆ. ಆದರೆ ಕುರುಡು ನಂಬಿಕೆ ಅಲ್ಲ. ಯಾವುದೇ ಮಗು ತಗೊಳ್ಳಿ, ನೀವು ಬಿಟ್ಬಿಡಿ ಈ ಜ್ಯೋತಿಷಿಗಳು, ಜಾತಕ ಹೇಳೋರು, ಇವ್ರು ದೂರ ಇಟ್ಬಿಡಿ. ನಿಮ್ಗೆ ಏನೇ ಜುಗುಪ್ಸೆ ಆದಾಗ, ಗೊಂದಲ ಆದಾಗ ನಿಮ್ಗೆ ಗೊತ್ತಿರೋ ಮಕ್ಕಳುಗಳು, ನಿಮ್ಮ ಕಣ್ಣಿಗೆ ಬೀಳೋ ಮಕ್ಕಳುಗಳು, ನಿಮ್ಮ ಅಕ್ಕ ತಂಗಿಯರ ಮಕ್ಕಳು, ಅಣ್ಣ ತಮ್ಮದಿರ ಮಕ್ಕಳು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ನಿಮ್ಮ ಕಣ್ಣು ಮತ್ತು ದಾರಿಲಿ ಹೋಗ್ತಾರೋ ಬೀಳೋ ಮಕ್ಕಳು, ಆ ಮಕ್ಕಳು ಒಂದು ಹತ್ತು ಮಕ್ಕಳನ್ನ ಪಕ್ಕದಲ್ಲಿ ನೆನೆಸ್ಕೊಳ್ಳಿ, ನನ್ನ ಪಕ್ಕದಲ್ಲಿ ಇದ್ದಾರೆ ಅಂತ. ಯಾಕೆ ಬುದ್ಧಿಸಮ್ನಲ್ಲಿ, ವಜ್ರಯಾನ ಬುದ್ಧಿಸಮ್ ಹೇಳ್ತಾರೆ, ಐದು ಪಂಚ ಬುದ್ಧರುಗಳನ್ನ ನೆನೆಸ್ಕೊಳ್ಳಿ. ಬುದ್ಧ ಅಂದಾಗ ಅರ್ಥ ಏನು ಹೇಳಿ? ಬುದ್ಧಿವಂತಿಕೆಯ ಶಿಖರಗಳು ಅಂತ. ಅದೇ ರೀತಿ ಹೇಳ್ತಿದ್ದೀನಿ, ಈ ಮುಗ್ಧತೆಯ ಶಿಖರಗಳಿದಾವಲ್ಲ ಮಕ್ಕಳು, ಅವ್ರು ನೆನೆಸ್ಕೊಳ್ಳಿ, ನಿಮಗೆ ಒಳ್ಳೇದಾಗತ್ತೆ. ದಯವಿಟ್ಟು ನಾನು ಹೇಳ್ತಿದ್ದೀನಿ, ಕೇಳ್ಕೋತಿದ್ದೀನಿ, ಆಗ್ರಹಿಸ್ತಿದ್ದೀನಿ, ಇದರಿಂದ ಹೊರಗಡೆ ಬನ್ನಿ, ಗುಲಾಮರಾಗಬೇಡಿ.
ನಮಸ್ಕಾರ.